Price the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಇಲ್ಲಿ ನಾವು ನೋಡುವುದಾದರೆ ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕಳಸ ಎಂಬ ಒಂದು ಪ್ರದೇಶಕ್ಕೆ ನಾವು ಬಂದಿದ್ದೇವೆ. ಇಲ್ಲಿನ ವಿಶೇಷತೆ ಏನೆಂಬುದಾಗಿ ನೋಡುವುದಾದರೆ ಇಲ್ಲಿ ಒಂದು ತೂಗು ಸೇತುವೆಯನ್ನು ನಾವು ಕಾಣಬಹುದು. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ತೂಗು ಸೇತುವೆ ಅಥವಾ ಈ ನೀರು, ಈ ಪ್ರದೇಶವನ್ನು ನೋಡುವಾಗ ನಮಗೆ ಸತ್ಯವೇದದ ಒಂದು ಸಂಗತಿ ನೆನಪಾಗುತ್ತದೆ. ಅದು ಯಾವುದೆಂಬುದಾಗಿ ನೋಡುವುದಾದರೆ, ಒಮ್ಮೆ ಯೇಸು ಕ್ರಿಸ್ತನು ಸಮುದ್ರದಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಆತನು ನೀರಿನ ಮೇಲೆ ನಡೆದನು. ಆಗ ಪೇತ್ರನು, ಗುರುವೇ, ನೀನಾದರೆ ನಾನು ಕೂಡ ನೀರಿನ ಮೇಲೆ ನಡೆಯುವುದಕ್ಕೆ ಅಪ್ಪಣೆ ಕೊಡುತ್ತೀಯ ಎಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಆತನು ನೀರಿನ ಮೇಲೆ ನಡೆಯುವುದಕ್ಕೆ ಬಾ ಎಂಬುದಾಗಿ ಹೇಳುತ್ತಾನೆ. ಆದರೆ ಪೇತ್ರನು ಆ ಸಮಯದಲ್ಲಿ ಸ್ವಲ್ಪ ಬಗ್ಗಿ ನೋಡುವಾಗ ಆತನು ನೀರನ್ನು, ಆತ ಸಮುದ್ರದ ಆ ಅಲೆಗಳನ್ನು, ಆಳವನ್ನು ಕಾಣುವಾಗ ಆತನು ಹೆದರಿಕೊಳ್ಳುತ್ತಾನೆ. ಆಗ ಯೇಸು ಕ್ರಿಸ್ತನು ಅಲ್ಪವಿಶ್ವಾಸಿಯೇ ಎಂಬುದಾಗಿ ಆತನ ಕುರಿತಾಗಿ ಧೈರ್ಯಗೊಳಿಸುತ್ತಾನೆ. ಈ ಸಮಯದಲ್ಲೂ ಕೂಡ ನಾವು ನೋಡುವುದಾದರೆ ಈ ತೂಗು ಸೇತುವೆಯನ್ನು ಹಾದು ಹೋಗುವಾಗ ನಾವು ಕೂಡ ಈ ಕಡೆ ಮತ್ತು ಆ ಕಡೆ ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸುವುದಾದರೆ ನಮಗೂ ಕೂಡ ಒಂದು ರೀತಿಯ ಭಯ ಉಂಟಾಗುತ್ತದೆ. ಮಾತ್ರವಲ್ಲದೆ ಇದನ್ನು ನಾವು ಕೊನೆಯವರೆಗೂ ತಲುಪುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಮ್ಮ ಜೀವಿತದಲ್ಲಿ ನಾವು ಇಟ್ಟುಕೊಂಡಿರುವ ಗುರಿಗಳಾಗಲಿ ಉದ್ದೇಶಗಳಾಗಲಿ ಕೂಡ ಈ ರೀತಿಯ ತೂಗು ಸೇತುವೆಯ ರೀತಿಯಲ್ಲಿ ಕಷ್ಟಕರವಾದದ್ದಾಗಿರುತ್ತದೆ. ಅದನ್ನು ಹಾದು ಹೋಗುವುದಕ್ಕೆ ಅಥವಾ ಅದನ್ನು ತಲುಪುವುದಕ್ಕೆ ನಮಗೂ ಕೂಡ ಅನೇಕ ಅಡೆತಡೆಗಳು ಇರುತ್ತದೆ. ಆದರೆ ನಾವು ಆ ಅಡೆತಡೆಗಳನ್ನು ಮಾತ್ರ ದೃಷ್ಟಿಸುವುದಾದರೆ ನಮ್ಮ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಈ ಸೇತುವೆಯಲ್ಲಿ ನಾವು ಆ ಕಡೆ ಈ ಕಡೆ ನೋಡದೆ ನೇರವಾಗಿ ಆ ಕೊನೆಯ ತುದಿಯನ್ನು ನೋಡುವಾಗ ಮಾತ್ರ ನಾವು ಧೈರ್ಯದಿಂದ ಅದನ್ನು ತಲುಪಲು ಸಾಧ್ಯ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲೂ ಕೂಡ ಇರುವ ಎಲ್ಲ ಗುರಿಗಳನ್ನು ಯೇಸು ಕ್ರಿಸ್ತನೆಂಬ ಆತನ ಮೇಲೆ ಮಾತ್ರ ದೃಷ್ಟಿ ಇಟ್ಟು ನಾವು ನಡೆಯುವುದಾದರೆ ಅದನ್ನು ಸುಲಭವಾಗಿ ತಲುಪಬಹುದು. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ, ಆತನು ತನ್ನ ಮುಂದೆ ಓಡೋಣ ಎಂಬುದಾಗಿ. ಹೌದು ನೋಡಿ, ಇಲ್ಲಿ ಬರೆದಿರುವ ಹಾಗೆ ನಾವು ನಮ್ಮ ಜೀವಿತದಲ್ಲಿ ನಮಗಿರುವ ಗುರಿಗಳನ್ನು ತಲುಪುವುದಕ್ಕೆ ಇರುವ ಅನೇಕ ತಡೆಗಳು ನಮ್ಮನ್ನು ಅನೇಕ ಸಾರಿ ಅಪನಂಬಿಕೆಗೆ ನೂಕುತ್ತದೆ. ಆದರೆ ಯೇಸು ಕ್ರಿಸ್ತನು ನಮಗೆ ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನಾಗಿದ್ದಾನೆ. ಆತನನ್ನೇ ದೃಷ್ಟಿಸಿ ನಮ್ಮ ಗುರಿಯನ್ನು ತಲುಪೋಣ. ಅದರ ಮೂಲಕ ಆತನ ನಾಮವನ್ನು ಮಹಿಮೆಪಡಿಸೋಣ, ಜಯಶಾಲಿಗಳಾಗೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.